ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ House Queen. ಇವತ್ತು ಏನು ರುಟೀನ್ ಶೇರ್ ಮಾಡತ್ತಿಲ್ಲ ರೀ, ಆಮೇಲೆ ಏನು ಡೈಲಿ ವ್ಲಾಗ್ ಇಲ್ರಿ. ಇವತ್ತು ಮೇನ್ ಅಂದ್ರೆ ರೀ, ನಾನು ನಿಮಗೆ ಧನ್ಯವಾದ ಹೇಳಕ್ಕಿದ್ದೇನೆ ರೀ. ಯಾಕಂದ್ರೆ ರೀ, ಇವತ್ತಿಗೆ ನಾನು ಸಬ್ಸ್ಕ್ರೈಬರ ಐವತ್ತು ಜನ ಕಂಪ್ಲೀಟ್ ಆಗ್ಯಾರ ರೀ. ನೀವು ಅನ್ಕೋಬೋದು ಇದ್ರೋಗ ಏನತ್ತಂದ್ರಿ, ಐವತ್ತು ಜನ ಆದ ನಂತರ ಲಗೇಜ ನೀವು ಹಿಂಗೆ ಹೇಳತ್ತಿರತ್ತಂದ್ರಿ. ಆದ್ರನಿಲ್ರಿ, ಐವತ್ತು ಜನ ನನಗೆ ನಿಜವಾಗ್ಲೂ ಕಮ್ಮಿ ಅನ್ಸಂಗಿಲ್ಲ ರೀ. ಯಾಕಂದ್ರೆ ರೀ, ಆ ಐವತ್ತು ಸಬ್ಸ್ಕ್ರೈಬರ್ ಆಗ್ಬೇಕಾರ ರೀ, ನಾ ಎಷ್ಟು ದಿವಸ ಹಿಂಗೆ ಚೆಕ್ ಮಾಡ್ತೀನಿ ಅಂದ್ರೆ ರೀ, ಮೊಬೈಲ್ ನೋಡ್ಬೇಕು ರೀ. ಒಂದು ಒಬ್ಬೊಬ್ರು ಸಬ್ಸ್ಕ್ರೈಬರು ನನಗೆ ಭಾಳ ಇಂಪಾರ್ಟೆಂಟ್ ಆಗ್ಯಾರ ರೀ. ಒಬ್ಬೊಬ್ರು ಸಬ್ಸ್ಕ್ರೈಬರ್ ನಮ್ಗೆ ಭಾಳ ಮುಖ್ಯ ಅದಾರ ರೀ. ಇದ್ರೊಳಗೆ ಏನು ಅನ್ಬೋದು ಅಂತಂದು ಅನಿಸ್ಬೋದು, ಆದ್ರೇನಿಲ್ಲ ರೀ, ಹಾಗೇನಿಲ್ಲ ರೀ. ಒಬ್ಬೊಬ್ಬರು ಒಬ್ಬೊಬ್ಬರು ಕೂಡಿದಾಗನ ಐವತ್ತು ಜನ ಆಗ್ಯಾರ ಅನ್ನೋದು ನಾ ಮರಿಬಾರ್ದು ರೀ. ಅದಕ್ಕೇನಿಲ್ಲ ರೀ, ಇವತ್ತು ಏನೂ ವ್ಲಾಗ್ ಶೇರ್ ಮಾಡತ್ತಿಲ್ಲ ರೀ, ಆಮೇಲೆ ರುಟೀನ್ ಅಂತೂ ಏನೂ ಇಲ್ಲ ರೀ. ಆದ್ರೇನಿಲ್ಲ ರೀ, ಐವತ್ತು ಜನ ಸಬ್ಸ್ಕ್ರೈಬರ್ ಯಾರನ್ನ ಎಲ್ಲರಿಗೂ ನಾ ಎಷ್ಟು ಹೇಳಿದ್ರು ಕಮ್ಮಿ ಐತ್ರಿ. ಎಲ್ಲರಿಗೂ ಮತ್ತೊಮ್ಮೆ ಹೇಳ್ತೇನೆ ರೀ, thanks, thank you so much ಅಂತಂದು ಹೇಳ್ಬೋದು ನಾನು ರೀ. ಹ್ಞೂ ಯಾಕಂದ್ರೆ ರೀ, ಇದು ನನಗೆ ಹೇಳೋಕ್ಕಾಗವತ್ತಾಗೈತೆ ರೀ, ಯಾವ ರೀತಿ ನಿಮಗೆ ಹೇಳ್ಬೇಕಂತಂದು. ಆದ್ರೇನಿಲ್ಲ, ನಿಜವಾಗ್ಲೂ ರೀ ನನಗೆ ಭಾಳ ಖುಷಿ ಆಗತೈತೆ ರೀ. ಈ ವಿಡಿಯೋನ ಯಾವತ್ತು ಅಪ್ಲೋಡ್ ಮಾಡ್ತೇನೆ ಏನೋ ನನಗೆ ಗೊತ್ತಿಲ್ಲ ರೀ. ಆದ್ರೇನಿಲ್ಲ, ಇವತ್ತಿಗೆ ನಾನು ಏನಿಲ್ಲ ರೀ, ಐವತ್ತು ಜನ ಸಬ್ಸ್ಕ್ರೈಬರ್ ಆಗ್ಯಾರ ರೀ. ನಂದು ಏನು ಆಕೈತಂದ್ರೆ ರೀ, ವಿಡಿಯೋ ಫಸ್ಟ್ ಫಸ್ಟ್ ಸ್ಟಾರ್ಟಿಂಗ್ ನಾ ಶೇ ಇದನ್ನ ಮಾಡತ್ತೀನಿ, ಅಪ್ಲೋಡ್ ಮಾಡತ್ತೀನಿ ಅವಾಗ ರೀ, ಹಿಂಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿನ ಅಂದ್ರೆ ರೀ, ಒಬ್ರು ಒಬ್ರು ಸಬ್ಸ್ಕ್ರೈಬರ್ ಆಗಿರಿ, ಎರಡನೇ ವಿಡಿಯೋಕ್ಕೆ ಎರಡು ಮಂದಿ ಸಬ್ಸ್ಕ್ರೈಬರ್ ಆಗಿರ್ರಿ. ಹಿಂಗೇನಿಲ್ಲ ರೀ, ನನ್ನ ಹಿಂಗಾದ್ರೆ ನಡು ನಡು ಭಾಳ ಭಾಳ ಗ್ಯಾಪ್ ತೊಗೊಂಡೇನಿ ರೀ ನಾ ರೀ. ಅಂದ್ರೆ ಏನೋ ಕಾರಣಾಂತರದಿಂದ, ಅಂದ್ರೆ ಕಾರಣಗಳು ಅಂದ್ರೆ ಏನು ರೀ, ಮನ್ಯಾಗಿನ ಕೆಲ್ಸಗಳು ಅಷ್ಟು ರೀ. ಆಮೇಲೆ ಹೊರಗಿನ ಏನಾರ ಕೆಲಸ ಅದು ಮಾಡ್ಬೇಕಾದ್ರೆ ರೀ, ನನಗೆ ಆಗುಲಕ್ಕಿತ್ತು ರೀ ವಿಡಿಯೋ ಶೇರ್ ಮಾಡಕ್ಕೆ ನಿಮ್ಮ ಜೊತೆ ರೀ. ಆಮೇಲೆ ಮೇನ್ ಒಂದಂದ್ರೆ ಹೆಂಗೆ ರೀ, ನನಗದು ಅಂದ್ರೆ ನೆನಪು ಆಗುಲಕ್ಕಿತ್ತು ರೀ. ಇದು ಇದನ್ನ ಇವತ್ತು ಮಾಡತ್ತೇನೆ ಕೆಲಸ ಎಲ್ಲ ರೀ, ಇದು ಸ್ಟಿಚಿಂಗ್ ವಿಡಿಯೋ ಮಾಡತ್ತೇನೆ ಎಲ್ಲ, ಇದು ರೆಸಿಪಿ ಮಾಡತ್ತೇನೆ, ಅದು ಶೂಟ್ ಮಾಡಬೇಕು, ಆಮೇಲೆ ಅದು ನಿಮ್ಮ ಜೊತೆ ನಾ ಶೇರ್ ಮಾಡ್ಬೇಕಂತಂದು ಅದು ನನಗೆ ನೆನಪನ ಆಗುಲಕ್ಕಿತ್ತು ರೀ. ಹಿಂಗೆ ಮರಿತೀನಿ ರೀ. ಆಯ್ತು, ಅರ್ಧ ಆದ ನಂತರ ಐನ್ ನೆನಪಾಗೋದು, ಅಯ್ಯೋ ಇದು ಸೇ ವಿಡಿಯೋ ಶೂಟ್ ಮಾಡ್ಕೊಂಡಿನಂದ್ರೆ ಅಪ್ಲೋಡ್ ಮಾಡಕ್ಕೆ ಆಕಿತ್ಲ ಅಂತಂದು ಹಿಂಗೆ ಅನಿಸ್ತೈತೆ ರೀ. ಆದ್ರೆ ಒಮ್ಮೆ ಮರಿತೀನಿ ರೀ, ಒಮ್ಮೆ ಮಾಡೇನಿ ರೀ. ಹಿಂಗಾಗಿ ನಾನು ರೀ ಅಂದ್ರೆ ನಡು ನಡು ಭಾಳ ಗ್ಯಾಪ್ ಆಗ್ಯಾವ ರೀ. ಈಗ ಮಾತ್ರ ಏನಿಲ್ಲ ರೀ, ಕಂಪಲ್ಸರಿ ರೀ, ಒಂದಿನ ಬಿಟ್ಟು ಒಂದಿನ ವಿಡಿಯೋನ ಹಾಕಾತೇನೆ ರೀ. ಅಂದ್ರೆ ಆದಷ್ಟು ನನ್ನ ಕಡೆದು ಎಷ್ಟು ಹಾಕತ್ತಷ್ಟು ನಾ ಟ್ರೈ ಮಾಡತ್ತೇನೆ ರೀ ಅಪ್ಲೋಡ್ ಮಾಡಕ್ಕೆ ರೀ. ಅಂದರೂ ಈ ಈ ವಾರದಾಗಂತೂ ಒಟ್ಟು ಗ್ಯಾಪ್ ಮಾಡಿಲ್ಲ ರೀ ನಾನು. ಒಂದಿನ ಬಿಟ್ಟು ಒಂದಿನ ಅಪ್ಲೋಡ್ ಮಾಡತ್ತೇನೆ ರೀ ವಿಡಿಯೋ ರೀ. ಹಿಂಗಾಗೇನಿಲ್ಲ ರೀ, ನಡುವುದು ಗ್ಯಾ ಭಾಳ ಗ್ಯಾಪ್ ಆಗಿದ್ರು. ಇನ್ನೂ ನಾ ಪ್ರಯತ್ನ ಪಟ್ಟಿನಂದ್ರೆ ರೀ, ಇನ್ನೂ ಅಂದ್ರೆ ಮತ್ತಷ್ಟು ಎಫರ್ಟ್ಸ್ ಹಾಕಿನಂದ್ರೆ ರೀ, ಇನ್ನೂ ಹಾಕಿರ ಅನ್ಸತ್ತೆ ನನಗೆ ಸಬ್ಸ್ಕ್ರೈಬರ್ ರೀ. ಆದ್ರೇನಿಲ್ಲ ರೀ, ನಾನು ಅದನ್ನು ಇದನ್ನು ಮಾಡಲಿಲ್ಲ ರೀ. ಅಂದ್ರೆ ನಾ ಕೆಲಸ ಮಾಡಿದ್ದು ಖರೆ ಐತಿ, ಅದನ್ನೆಲ್ಲ ಅದು ವಿಡಿಯೋ ಮಾಡಿಲ್ಲ ರೀ ನಾನು, ಅದು ನಿಮ್ಮ ಜೊತೆ ನಾ ಶೇರ್ ಮಾಡ್ಕೊಂಡಿಲ್ಲ ರೀ. ಹಿಂಗಾಗೇನಿಲ್ಲ ರೀ, ಅದು ಮಾಡಿನಂದ್ರೆ ಇನ್ನು ಇನ್ನಷ್ಟು ಹೆಚ್ಚಾಕೀರಿ. ಆದರೂ ನನಗೇನು ಕ ಇದನ್ನಿಲ್ಲ ರೀ, ಅದೇನು ಅಂತಾರಲ್ಲ, ಆ ಖುಷಿನ ಐತ್ರಿ. ಅದ್ರೇನಿಲ್ಲ ರೀ, ದುಃಖ ಅಂತೂ ಆಗತ್ತಿಲ್ಲ ರೀ. ಯಾಕಂದ್ರೆ ಐವತ್ತು ಜನ ಅಂದ್ರೂ ನನಗೇನು ಕಮ್ಮಿ ಅನ್ಸತ್ತಿಲ್ಲ ರೀ. ಅದು ಅದು ಒಬ್ಬೊಬ್ರು ಒಬ್ಬೊಬ್ರೆ ಆಗ್ತಾರಲ್ಲ ಸಬ್ಸ್ಕ್ರೈಬರ್, ಅದು ಭಾಳ ನನಗೆ ಇದನ್ನ ಅನ್ಸತ್ತೈತೆ ರೀ. ಹಿಂಗೆ ಇಪ್ಪತ್ತೈದು ಇಪ್ಪತ್ತೈದನೇ ವಿಡಿಯೋ ಹಾಕಿನಂದ್ರೆ ರೀ ಇಪ್ಪತ್ತೈದು ಮಂದಿ ಸಬ್ಸ್ಕ್ರೈಬರ್ ರೀ. ಆಮೇಲೆ ಮೂವತ್ತು ಹಾಕಿರಂದ್ರೆ ಮೂವತ್ತು ಮಂದಿ ಸಬ್ಸ್ಕ್ರೈಬರ್ ರೀ. ಹಿಂಗೆ ಆಕೈತಿ ನಂದು ರೀ. ಅಂತ ಇನ್ಕಸ್ ಮಟ ನೋಡಿರಿ, ಈಗ ಐವತ್ತನೇದು ವಿಡಿಯೋ ಹಾಕೇನು ಅನ್ಸುತ್ತೆ, ಆಲ್ಮೋಸ್ಟ್ ಐವತ್ತು ಮಂದಿ ಸಬ್ಸ್ಕ್ರೈಬರ್ ಆಗ್ಯಾರ ರೀ ನನಗೆ ಈಗ. ಅದಕ್ಕೇನಿಲ್ಲ ರೀ, ಒಂಥರ ಅದೊಂದು ರೀತಿ ಖುಷಿ ಅನ್ಸೈತೆ ರೀ. ನಾ ಹೆಂಗೆ ವಿಡಿಯೋ ಹಾಕಾತೀನಿಲ್ಲ ಒಂದೊಂದು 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 ಹಂಗೆ ಒಬ್ಬೊಬ್ರು ಒಬ್ಬೊಬ್ರು ಸಬ್ಸ್ಕ್ರೈಬರ್ ನನಗೆ ಹೆಚ್ಚಾಗತ್ತಾರ ರೀ. ಆಮೇಲೆ ಅದಕ್ಕೆ ನನಗೆ ಒಂದೊಂದು ಸಬ್ಸ್ಕ್ರೈಬರು ಭಾಳ ಮುಖ್ಯ ಅನ್ಸತ್ತೆ ರೀ. ಅದು ನಿಮ್ಗೆ ಹೆಂಗೆ ಅನ್ಸತ್ತೆ ಅನ್ನೋದು ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ ಎಲ್ಲಾರು ರೀ. ನಿಮ್ಗೆ ಇಷ್ಟ ಆಗತ್ತದು ನನ್ನ ವಿಡಿಯೋಗಳಂದ್ರೆ ರೀ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೋರಿ ಹೇಳ್ತೇನೆ ರೀ ನಾನು. ಇನ್ನೂ ನನ್ಗೆ ಈಗಾಗಲೂ ನೀವು ಸಪೋರ್ಟ್ ಮಾಡೀರಿ, ಇಲ್ಲಿ ಮುಂದೆ ಹಿಂಗೆ ಸಪೋರ್ಟ್ ಮಾಡಿರ್ತ ನಾನು ನಿಮ್ಮ ಕಡೆ ಕೇಳ್ಕೊತೀನಿ ರೀ. ಹೆಚ್ಚೇನ ಹೇಳ್ಕೊಬೇಕನ್ನೋದು ನನಗೇನು ತಿಳಿವತ್ತಾಗೈತೆ ರೀ, ಯಾವ ರೀತಿ ಹೇಳ್ಕೊಬೇಕು ಅನ್ನೋದು. ಆದ್ರೇನಿಲ್ಲ ರೀ, ನಿಜವಾಗ್ಲೂ ನನಗೆ ಖುಷಿ ಅನ್ಸಾಯ್ತು ರೀ ಐವತ್ತು ಮಂದಿ ಸಬ್ಸ್ಕ್ರೈಬರ್ ಆಗ್ಯಾರ ಅಂದ್ಪಟ್ಟಿಗೆ ರೀ. ಮತ್ತೊಮ್ಮೆ ಹೇಳ್ತೇನೆ ಎಲ್ಲರಿಗೂ ನಾನು, ಎಲ್ಲರಿಗೂ thanks, thank you so much ಅಂತಂದು ಹೇಳ್ತೇನೆ ರೀ. ವಿಡಿಯೋ ಹೆಂಗೆ ಅನ್ಸತ್ತೆ ಅನ್ನೋದು ದಯವಿಟ್ಟು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರೆ ನನಗೂ ಅನ್ಸತ್ತೆ ರೀ, ನಾ ಮಾಡಿಲ್ಲ ವಿಡಿಯೋ ಇದು ಇವು ಇವ್ರ ತನ ಹೋಗೈತಿ, ರೀಚ್ ಆಗೈತಿ ಇವ್ರ ತನ ರೀ, ಇವ್ರಿಗೆ ಇದು ಇಷ್ಟ ಆಗೈತಿ, ಇಲ್ಲ ರೀ ಇಷ್ಟ ಆಗಿಲ್ಲ. ನನ್ನ ಕಡೆನೂ ನಾನು ಏನು ಭಾಳ ಏನು ಐತಿನಿಲ್ಲ ರೀ, ನನ್ನ ಕಡೆಯಿಂದ ತಪ್ಪು ಆಗ್ಬೋದು. ಆದ್ರೆ ಏನಾರ ಹಿಂಗೆ ಏನು ಅನ್ಸಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ನಾ ಅದನ್ನು ಸರಿ ಮಾಡ್ಕೋತೇನೆ ಒಂದು ವೇಳೆ ರೀ. ಇಲ್ಲಾಂದ್ರೆ ಮತ್ತೆ ಬೇರೆ ಏನ್ರಿ ವಿಡಿಯೋಸ್ ಬೇಕಾಗಿತ್ತಂದ್ರೆ ಅದನ್ನೂ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ ರೀ. ನನಗೆ ನನಗೆ ಎಷ್ಟು ಗೊತ್ತೈತೆ ಅಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊ ಶೇರ್ ಮಾಡ್ಕೋತೀನಿ ಅನ್ಕೊ ಅಂತೀನಿ ರೀ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡತ್ತೇನೆ ರೀ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದ್ರೊಳಗೆ. ಅನ್ಕಸ್ತಾನ, ಬಾಯ್ ಬಾಯ್.